ಕತೆಗೋಚಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕತೆಯ ಹೆಸರು ಮೂರು ಮೀನುಗಳು. ಒಂದಾನೊಂದು ಕೆರೆಯಲ್ಲಿ ಮೂರು ಮೀನುಗಳು ಅನ್ಯೋನ್ಯ ಸ್ನೇಹದಿಂದ ಒಟ್ಟಿಗೆ ಇದ್ದುಕೊಂಡು ತಮ್ಮ ಮನಸ್ಸಿಗೆ ಬಂದಂತೆ ಸಂಚರಿಸುತ್ತಿದ್ದವು. ಒಂದು ಮೀನಿನ ಹೆಸರು ಅನಾಗತ ವಿಧಾತ, ಇನ್ನೊಂದು ಹೆಸರು ಪ್ರತ್ಯುತ್ಪನ್ನಮತಿ ಮತ್ತು ಮತ್ತೊಂದರ ಹೆಸರು ಯದ್ಭವಿಷ್ಯ ಎಂದು ಕರೆಯಲ್ಪಡುತ್ತಿದ್ದವು. ಒಂದನೇ ಮೀನು ಒಂದು ದಿನ ಮಳೆಯಿಲ್ಲದೆ ಬತ್ತಿ ಹೋಗುತ್ತಿದ್ದ ಕೆರೆಯನ್ನು ಗಮನಿಸಿ, ಕೆರೆಯ ಪೂರ ಬತ್ತಿ ಹೋಗುತ್ತಿದೆ, ಕೆರೆಯ ನೀರು ಪೂರ ಬತ್ತಿ ಹೋಗುವುದಕ್ಕಿಂತ ಮುಂಚೆ ನಾವು ಬೇರೊಂದು ಕೆರೆಗೆ ಹೋಗುವುದು ಒಳ್ಳೆಯದು. ಆಲಸ್ಯದಿಂದ ತಡ ಮಾಡಿದರೆ ನಾವು ಬೆಸ್ತರ ಪಾಲಾಗುವೆವು. ಈಗಾಗಲೇ ಬೆಸ್ತರು ಬಂದು ಬತ್ತಿ ಹೋಗಿರುವ ಕೆರೆಯನ್ನು ನೋಡಿ ಇನ್ನು 2-3 ದಿನಗಳಲ್ಲಿ ಬಲೆ ಕೂಣೆಗಳನ್ನು ತಂದು ಮೀನು ಹಿಡಿಯೋಣ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಇನ್ನು ನಾವು ತಡ ಮಾಡಿದರೆ ನಮಗೆ ಕೆಡುಕಾಗುವುದು ಎಂದು ಉಳಿದ ಎರಡು ಮೀನುಗಳಿಗೆ ಹೇಳಿತು. ಅದಕ್ಕೆ ಎರಡನೇ ಮೀನು, ಇಷ್ಟೆಲ್ಲ ಏಕೆ ಚಿಂತಿಸಬೇಕು, ಅಗತ್ಯ ಬಿದ್ದಾಗ ನೋಡಿಕೊಳ್ಳೋಣ. ಯಾರಿಗೆ ಸರಿಯಾದ ಬುದ್ಧಿ ಇದೆಯೋ ಅವನು ಕೆಲಸ ಬಿದ್ದಾಗ ತನ್ನ ಕೆಲಸವನ್ನು ಇತರರಿಗೆ ಹೇಳದೆ ತಾನೇ ಮಾಡಿಕೊಳ್ಳುತ್ತಾನೆ ಎಂದು ಹೇಳಿತು. ಮೂರನೇ ಮೀನು ಇದನ್ನೆಲ್ಲ ಕೇಳುತ್ತಾ ಸುಮ್ಮನೆ ಮೌನದಿಂದ ಇದ್ದಿತು. ಬಳಿಕ ಒಂದನೇ ಮೀನು ಹರಿದು ಬರುತ್ತಿದ್ದ ಹಳ್ಳವನ್ನು ಅನುಸರಿಸಿ ನೀರು ಸಮೃದ್ಧವಾಗಿದ್ದ ಮಡುವನ್ನು ಹೋಗಿ ಸೇರಿಕೊಂಡಿತು. ಮೂರನೆಯ ದಿನ ಬೆಸ್ತರು ಮಾತನಾಡಿಕೊಂಡಂತೆ ಬಲೆ ಕೂಣೆಗಳೊಡನೆ ಬಂದು ಎರಡನೇ ಮತ್ತು ಮೂರನೇ ಮೀನಿನ ಜೊತೆಗೆ ಇತರೆ ಅನೇಕ ಮೀನುಗಳನ್ನು ಬಲೆ ಹಾಕಿ ಹಿಡಿದರು. ಎರಡನೇ ಮೀನು ಪ್ರತ್ಯುತ್ಪನ್ನಮತಿಯು ತಾನು ಸತ್ತಂತೆ ಅಂಗಾತವಾಗಿ ಬಿದ್ದು ಬಿಟ್ಟಿತು. ಅದು ಸತ್ತ ಮೀನೆಂದು ಬೆಸ್ತರು ಮೂರನೇ ಮೀನನ್ನು ತಮ್ಮ ಬುಟ್ಟಿಗೆ ಹಾಕಿಕೊಂಡರು. ಬೆಸ್ತರು ಹೋದ ಮೇಲೆ ಪ್ರತ್ಯುತ್ಪನ್ನಮತಿ ಸತ್ತಂತಿದ್ದ ಎರಡನೇ ಮೀನು ಮೆಲ್ಲಗೆ ಕೆರೆಯನ್ನು ಸೇರಿಕೊಂಡಿತು. ನೀತಿ: ಬುದ್ಧಿಹೀನನಾದವನು ಮೂರನೇ ಮೀನಿನಂತೆ ಪರರ ಪಾಲಾಗುವನು. ಇದು ಕತೆ ನಿಮಗೆ ಇಷ್ಟವಾದಲ್ಲಿ ಕತೆಗೋಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.